Chikmagalur ತಾಲೂಕಿನ ಆಣೂರು ಗ್ರಾಮದಲ್ಲಿ ಶ್ರೀ ಅಮೃತೇಶ್ವರ ದೇವಸ್ಥಾನದ ಪುನರ್ ನಿರ್ಮಾಣದ ಲೋಕಾರ್ಪಣೆ, ಪರಿವಾರ ದೇವರುಗಳ ಪುನರ್ ಪ್ರತಿಷ್ಠಾಪನೆ ಹಾಗೂ ಕುಂಭಾಭಿಷೇಕ ಮಹೋತ್ಸವವನ್ನು ಆಯೋಜಿಸಲಾಗಿತ್ತು.
ಇವತ್ತು ಬಂದು ನಿಮಗೆ ಆಶೀರ್ವಾದ ಕೊಡಲಿಕ್ಕೆ ಅವರು ಇಲ್ಲಿ ಇದರಿಂದ ಅವರಿಗೆ ಮುಖ್ಯವಾಗಿ ನಿಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕ ಪಾದ ವಂದನೆಗಳನ್ನು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.
ಎಸ್ ಕೆ ಶೇಷಾದ್ರಿ ಅರ್ಚಕರು ಬೆಂಗಳೂರು ಅವರು ಐವತ್ತು ಸಾವಿರಗಳು. ರುದ್ರಮ್ಮ ಮತ್ತು ಮಕ್ಕಳು ಹಾರ್ನಹಳ್ಳಿ ಅವರು ಸಹ ಐವತ್ತು ಸಾವಿರ. ಉತ್ತಮಗೌಡರು ಮತ್ತು ಶ್ರೀ ದೇವಮ್ಮನವರ ನೆನಪಿನಲ್ಲಿ ಅವರ ಕುಟುಂಬದಿಂದ ಎಂಬತ್ತು ಸಾವಿರ ರೂಪಾಯಿಗಳನ್ನು ಕೊಟ್ಟಿರ್ತಾರೆ ಅವರ ಸಹೋದರಿಯರು. B S Sudhakar Bengaluru.
Shri Adichunchanagiri ಮಹಾಸಂಸ್ಥಾನ ಮಠದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಅವರು ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಭೂಮಿ ಮೇಲೆ ವಾಸಿಸುತ್ತಿರುವ ಪ್ರತಿಯೊಂದು ಮಾನವ ಜೀವಿಗಳು ಕೇವಲ ಪಾತ್ರಧಾರಿಗಳು. ನಮ್ಮ ಸೂತ್ರವನ್ನು ಹಿಡಿದು ನಡೆಸುತ್ತಿರುವ ಅಗೋಚರ ಶಕ್ತಿಯೇ ದೇವರು ಎಂದು ಹೇಳಿದರು.
ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀ ವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯ ಮಹಾತ್ರಿಪುರ ಸುಂದರಿ. ದೇವಸ್ಥಾನದ ನೂತನ ದೇವಾಲಯ ಮತ್ತು ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಪವಿತ್ರ ಗಳಿಗೆಯಲ್ಲಿ ಕ್ಷೇತ್ರಾದಿ ದೇವತೆಯನ್ನ ಸ್ಮರಿಸಿ ನಮ್ಮೆಲ್ಲರ ಆರಾಧ್ಯ ದೈವ ಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ ವೇದಿಕೆಯಲ್ಲಿ ಆದಿಚುಂಚನಗಿರಿ ಶಾಖೆ ಶೃಂಗೇರಿ Chikmagalur ಶಾಖೆಯ ಕಾರ್ಯದರ್ಶಿಗಳಾದ ಗುಣನಾಥ ಸ್ವಾಮಿಗಳ ಉಪಸ್ಥಿತಿ ಇದೆ. ಈ ಭಾಗದ ಅಳಿಯನಾಗಿ ನಮ್ಮ ಚಿಕ್ಕಮಗಳೂರಿನಲ್ಲಿ I P S officer ಆಗಿ, ಎಸ್ ಪಿ ಆಗಿ ರಾಜ್ಯದ ಅತ್ಯುನ್ನತ ರಕ್ಷಣಾ ಇಲಾಖೆಯ ಪೊಲೀಸ್ ಸೇವೆಯನ್ನ ಸಲ್ಲಿಸ್ತಾ ಇರ್ತಕ್ಕಂಥ ಡಿ ಜಿ ಅವರಾಗಿರ್ತಕ್ಕಂಥ ನಮ್ಮ ರಾಮಚಂದ್ರ ಅವರಿದ್ದಾರೆ.
ದಕ್ಷಿಣ ವಲಯ ಪೊಲೀಸ್ ಉಪ ಮಹಾನಿರೀಕ್ಷಕ ಡಾಕ್ಟರ್ ಕೆ ರಾಮಚಂದ್ರರಾವ್ ಅವರು ಮಾತನಾಡಿ, ಒಂದು ಸಮಾಜವು ವ್ಯವಸ್ಥಿತವಾಗಿ ನಡೆಯಲು ಧರ್ಮಗಳು ಉತ್ತಮ ಪ್ರಭಾವ ಬೀರುತ್ತವೆ. ಧರ್ಮದ ಹಾದಿಯಲ್ಲಿ ನಡೆಯಲು ಅನೇಕ ಸ್ವಾಮೀಜಿಗಳು, ಸಾಧು ಸಂತರು ಮಾರ್ಗದರ್ಶಕರಾಗಿರುತ್ತಾರೆ. ಧರ್ಮ ಸಂಸ್ಕೃತಿಯ ರಕ್ಷಣೆಯಲ್ಲಿ ಇವರ ಪಾತ್ರ ಬಹುಮುಖ್ಯವಾಗಿದೆ ಎಂದರು.
ಆದಿಚುಂಚನಗಿರಿ ಮಠ ಮಠದ ಬಗ್ಗೆ ನಾನು ಇಲ್ಲಿ ಎಸ್ ಪಿ ಆಗಿದ್ದಾಗ ಮೂರು ವರ್ಷ, ಆವಾಗ ನಮ್ಮ ಬಾಲಗಂಗಾಧರ ಸ್ವಾಮೀಜಿಯವರು ಅವಾಗ ಆ ಸ್ವಾಮೀಜಿಯಾಗಿ ಮಠ ಪೀಠಾಧಿಪತಿಯಾಗಿ ಇದ್ದರು. ಸೊ ಅವರು Chikmagalur ಬಂದಾಗೆಲ್ಲ ನಮ್ಮ ಕಬ್ರಳ್ಳಿ ಮೋಹನ್ ಅವರು ಮತ್ತೆ ಸುಬ್ಬರಾಯ್ ಅವರು ಕರೆಯುದು. ನಾನು ಅವ್ರ ಹತ್ರ ಹೋಗಿ ಆಶೀರ್ವಾದ ತಗೊಂಡು ತಗೊಳ್ತಾ ಇದ್ದೀನಿ. ಮೂರ್ನಾಲ್ಕು ಸಲ ಭೇಟಿ ಆಗಿದ್ದೀನಿ ಇಲ್ಲಿ ಎಸ್ ಪಿ ಆಗಿದ್ದಾಗ. ಅದೇ ರೀತಿಯಾಗಿ Mysuru I G ಆಗಿದ್ದಾಗಲೂ ಆ ಸ್ವಾಮಿ ಆದಿಚುಂಚನಗಿರಿ ಮಠ ನಮಗೆ ಬರ್ತಾ ಇದೆ Mysuru I ಜಿಗೆ ರೇಂಜ್ಗೆ. ಅವಾಗಲೂ ಮೂರ್ನಾಲ್ಕು ಸಲ ಹೋಗಿ ಸ್ವಾಮೀಜಿಯವರ ಆಶೀರ್ವಾದ ತಗೊಂಡಿದ್ದೀನಿ. ಸೊ ಆ ಒಂದು ಪ್ರೀತಿಯಿಂದ ನಾವು ಸ್ವಾಮೀಜಿಯವರ ಹತ್ರ ಹೋಗಬೇಕು, ಅವ್ರಿಗೆ ಇನ್ವೈಟ್ ಮಾಡ್ಬೇಕಂತ ಅನ್ಕೊಂಡಾಗ ಆಯ್ತು ಅಂತ ಹೇಳಿ ಸ್ವಾಮೀಜಿಯವರೇ ಅವ್ರ ಪಿ ಎಗೆ ಫೋನ್ ಮಾಡಿ ನಾವು ಒಂದು ಅಪಾಯಿಂಟ್ಮೆಂಟ್ ತಗೊಂಡಿದ್ವಿ.
ನಮ್ಮ ಈ ದೇವಾಲಯದ ಮುಖ್ಯ ನಿರ್ಮಾಣ ಕಾರ್ಯಕ್ಕೆ ಕೈ ಜೋಡಿಸಿದಂತ ಮೊದಲನೇ ವ್ಯಕ್ತಿಯಾಗಿ ಎ ಟಿ ರಮೇಶ್ ರಾಯ್ ಕುಟುಂಬಸ್ಥರು, ಎ ಟಿ ರಮೇಶ್ ರಾಯ್ ಕುಟುಂಬಸ್ಥರು ಸಹ ಎಲ್ಲರೂ ವೇದಿಕೆ ಮೇಲೆ ಬರಬೇಕು ಅಂತ ನಾವು ಕಳಕಳಿಯಾಗಿ ಕೇಳ್ಕೊಳ್ತಾ ಇದ್ದೀವಿ. ಎ ಟಿ ರಮೇಶ್ ರಾಯ್ ಕುಟುಂಬಸ್ಥರು ಸಹ ಬಂದು ಸ್ವಾಮೀಜಿಗಳಿಂದ ಸನ್ಮಾನ ಸ್ವೀಕರಿಸಿ. ಅವರ ಸಹೋದರರೆಲ್ಲರೂ ವೇದಿಕೆ ಮೇಲೆ ಬರಬೇಕು. ಶ್ರೀನಿವಾಸ ರಾಯರು, ಹಾಗೆ ಇನ್ನೋರ್ವ ಮುಖ್ಯ ದಾನಿಗಳಾಗಿರುವ ಶ್ರೀಮತಿ ರೋಹಿಣಿ ರಾಮಚಂದ್ರ ರಾವ್ ಅವರ ಕುಟುಂಬದವರು ಸಹ ವೇದಿಕೆ ಮೇಲೆ ಬಂದು ಗುರುಗಳ ಒಂದು ಮತ್ತೋರ್ವರಾಗಿರ್ತಕ್ಕಂಥ ದಾನಿಗಳು. ಹಾ, ಅನ್ಯಥಾ ಭಾವಿಸಬೇಡಿ. ಮೊದಲನೇದಾಗಿ ಎ ಟಿ ರಮೇಶ್ ರಾಯ್ ಕುಟುಂಬಸ್ಥರು ಇದರ ಒಂದು ವೆಚ್ಚದ ಮೊದಲನೇ ಸ್ಥಾನ ಮೂವತ್ತು ಲಕ್ಷ ರೂಗಳನ್ನು ಸಹ ಬರ್ತಿರ್ತಾರೆ. ನಾನು ಹಣವನ್ನು ಹೇಳೋದ್ರಲ್ಲಿ ಮರ್ತಿದ್ದೆ, ಕ್ಷಮೆ ಇರಲಿ. ಡಿ ಎ ಚಂದ್ರೇಶ್ ಬಸ್ಕೋಡ್ ಅವರು ಸಹ ಈ ದೇವಾಲಯಕ್ಕೆ ಮೂರು ಲಕ್ಷ ದೇಣಿಗೆ ಹಾಗೂ ಎರಡೂವರೆ ಲಕ್ಷ ಹತ್ತತ್ರ ಬೋರ್ವೆಲ್ ನಿರ್ಮಾಣ ಕಾರ್ಯವನ್ನು ಕೈಗೊಂಡಿದ್ದಾರೆ. ಅವರ ಒಂದು ಮೊತ್ತ ಐದೂವರೆ ಲಕ್ಷ ರೂಗಳು.
ನಾನು ಹೆಸರು ಹೇಳಿದಂತಹ ವ್ಯಕ್ತಿಗಳು ದಯವಿಟ್ಟು ಈ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿ ಅವರೆಲ್ಲರಿಗೂ ಸಹ ಗುರುಗಳಿಂದ ಸನ್ಮಾನವನ್ನು ಮಾಡಿ.
ಈ ಸಂದರ್ಭದಲ್ಲಿ ಶ್ರೀ ಆದಿಚುಂಚನಗಿರಿ ಶೃಂಗೇರಿ ಶಾಖಾ ಮಠದ ಶ್ರೀ ಗುಣನಾಥ ಸ್ವಾಮೀಜಿ, ಗ್ರಾಮದ ಹಿರಿಯರಾದ ಎ ಎನ್ ಚಂದ್ರಶೇಖರ್, ಎ ಟಿ ರಮೇಶ್, ದೇವಾಲಯ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಎಚ್ ಸಿ ಮಂಜುನಾಥಗೌಡ, ಕಾರ್ಯದರ್ಶಿ ಜಿ ಎನ್ ರಮೇಶ್, ಸದಸ್ಯರುಗಳಾದ M S Vinutha, A R Dharmendra, H C Sachin, A R Hema, Sachin Kumar, Thimmaiah, Somashekar, ಗ್ರಾಮಸ್ಥರಾದ ಎಚ್ ಡಿ ಕೃಷ್ಣೇಗೌಡ, ನಂಜುಂಡೇಗೌಡ, ಮಲ್ಲೇಶ್ ಗೌಡ, ಶಿವಕುಮಾರ್ ಮತ್ತಿತರರು ಹಾಜರಿದ್ದರು.